ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ತುಂಬ ದಿನಗಳ ನಂತರ ವಿಡಿಯೋ ಮಾಡೋಣ ಅಂತ ಬೆಳಗ್ಗೆನೇ ಎದ್ದಿದ್ದೀನಿ. ಸೊ ಆಫ್ಟರ್ ಲಾಂಗ್ ಟೈಮ್ ಆಗಿತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡಿ, ಸಾಂಗ್ಗಳು ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ನೋಡಿ ತುಂಬ ಪ್ರೋತ್ಸಾಹ ಮಾಡಿದ್ದೀರಾ. ಇದೇ ರೀತಿ ವಿಡಿಯೋಗಳು ಸಹ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ಒಂದು ಫಂಕ್ಷನ್ ಇದೆ ನಮ್ಮ ನಾದಿನಿಯವರೂರಲ್ಲಿ, ಜಾತ್ರೆ ಇದೆ. ಸೊ ಅದಕ್ಕಾಗಿ ಬೇಗ ಎದ್ದಿದ್ದೀನಿ. ವಿಡಿಯೋನೂ ಹಾಗೆ ಶೂಟ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಈಗ ಹಟ್ಟಿ ಬಾಗಿಲು ಕಸ ಗುಡಿಸ್ತಾ ಇದ್ದೀನಿ. ಫಸ್ಟು ನಾನು ಒಂದೊಂದೇ ಕೆಲಸ ಮಾಡ್ಕೊಳ್ಬಿಡೋಣ, ಮತ್ತು ಬೇಗ ಹೋಗೋಣ ಅಂತ. ತುಂಬ ಬಿಸಿಲು, ಈಗ 7:30 ಆಗಿದೆ ಟೈಮು. 7 ಓ ಕ್ಲಾಕ್ ಆರು 7:30ಗೆ ಎಷ್ಟು ಬಿಸಿಲಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ನೋಡ್ತಾ ಇರ್ಬೋದು. ಅದಕ್ಕೆ 10:30ಗೆಲ್ಲ ಬಿಟ್ಬಿಡೋಣ ಮನೆ ಅಂತ ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಕೊಳ್ತಾ ಇದ್ದೀನಿ ನಾನು. ಕಸ ಎಲ್ಲ ಗುಡಿಸಿ ನೀಟಾಗಿ ನೀರೆಲ್ಲ ಹಾಕಿದ್ದಾಯಿತು. ಈಗ ಬಾಗ್ಲ ಹತ್ರ ಸ್ವಲ್ಪ ನೀಟಾಗಿ ನೀರೆಲ್ಲ ನೀಟಾಗಿ ತಳ್ಕೊಳ್ತಾ ಇದ್ದೀನಿ ಮತ್ತೆ. ಸೊ ನೀರೆಲ್ಲ ಹಾಕಿದ್ದಾಗಿದೆಯಲ್ಲ, ಪುಟ್ಟೇ ಪುಟ್ಟದ್ದು ರಂಗೋಲಿ ಹಾಕೋಣ ಅಂತ. ಹಬ್ಬ ಏನಾದರೂ ಫೆಸ್ಟಿವಲ್ ಇದ್ದರೆ ದೊಡ್ಡ ರಂಗೋಲಿ ಹಾಕ್ತೀನಿ, ಇಲ್ಲ ಅಂದರೆ ಮಾಮೂಲಿಯಾಗಿ ಸಿಂಪಲ್ಲಾಗಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ರಂಗೋಲಿಗಳನ್ನು ಹಾಕ್ಬಿಡ್ತೀನಿ ಮಾಮೂಲಿ ಟೈಮಲ್ಲಿ. ಶುಕ್ರವಾರ, ಶನಿವಾರ ಈ ಥರ ಟೈಮಲ್ಲಿ ಪುಟ್ಟ ಪುಟ್ಟ ರಂಗೋಲಿಗಳನ್ನ ಬಿಡಿಸ್ತೀನಿ ಅಷ್ಟೇ ನಾನು. ಸೊ ಈಗ ಇದು ಹಟ್ಟಿ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಈಚಿಂದ ಕೆಲಸ ಎಲ್ಲ ಮುಗೀತು. ಸೊ ಇನ್ನು ಒಳಗಡೆಯಿಂದ ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ ಬನ್ನಿ. ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಕುತ್ಕೊಂಡ್ವಿ ಬಿಸಿನೀರು ಕುಡಿಯೋಣ ಅಂತ. ನನ್ನ ಮಗು ಬೆಳಗ್ಗೆನೇ ಎದ್ದು ಛೋಟಾ ಭೀಮ್ ಹಾಕಿಸ್ಕೊಂಡು ನೋಡ್ತಾ ಇದ್ದಾನೆ. ಇನ್ನು ಮಗಳು ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಅಮ್ಮ ಮನೆಗೆ ಹೋಗಿದ್ದಾಳೆ. ಹಸ್ಬೆಂಡು 6 ಓ ಕ್ಲಾಕ್ಗೆಲ್ಲ ಡ್ಯೂಟಿಗೆ ಹೋಗ್ಬಿಡ್ತಾರೆ ಅವರು. ಸೊ ನಾನು ನನ್ನ ಮಗು ಇಬ್ಬರೇ ಇರೋದ್ರಿಂದ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀವಿ. ನಾನು ಕೆಲಸ ಮುಗಿಸ್ಕೊಂಡು ಬಂದೆ, ಇನ್ನೂ ನಿನ್ನ ಕೆಲಸ ಆಗಿಲ್ವಾ ಅಂತ ಯಜಮಾನ್ರು ಬಂದೇ ಬಿಟ್ಟರು ಕೆಲಸ ಮುಗಿಸ್ಕೊಂಡು. ಸೊ ಪಾತ್ರೆ ತೊಳಿತಾ ಇದ್ದೆ. ಆಯಿತು ಇರಪ್ಪ, ಮಾಡ್ತೀನಿ, ಮುಗಿಸ್ಕೊತೀನಿ ಕೆಲಸ ಅಂತಂದ್ಬಿಟ್ಟು ಬೇಗ ಬೇಗ ಪಾತ್ರೆ ತೊಳಿತಾ ಇದ್ದೀನಿ ನಾನಿಲ್ಲಿ. ಸೊ ಈಗ ಕ್ವಿಕ್ಕಾಗಿ ಫಾಸ್ಟಾಗಿ ಆಗೋದು ಅನ್ನ ಮತ್ತು ಟೊಮೊಟೊ ಗೊಜ್ಜು. ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಸೈಡು ಅನ್ನಕ್ಕೆ ಇಟ್ಟಿದ್ದೀನಿ ಒಂದು ಕಡೆ, ಇನ್ನೊಂದು ಕಡೆ ಗೊಜ್ಜಿಗೆ ಏನೇನು ಬೇಕು ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಸೊ ಟೊಮೊಟೊ ಗೊಜ್ಜಿಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಿಯನ್ನು ಒಂದು, ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಕರಿಬೇವು ಮತ್ತು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಸೊ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಬೋದು ನಾವು ಟೊಮೊಟೊ ಗೊಜ್ಜನ್ನ. ವೆರಿ ಟೇಸ್ಟಿಯಾಗೂ ಸಹ ಇರುತ್ತೆ. ಜಾಸ್ತಿ ನೀರು ಹಾಕ್ಬಾರ್ದು ಅಷ್ಟೇ.
ಸೊ ಈ ರೀತಿ ಇರಬೇಕು ಟೊಮೊಟೊ ಗೊಜ್ಜು, ನನಗೆ ಇದೇ ಇಷ್ಟ ಆಗೋದು. ನೀರು ನೀರು ಹಾಕಿ ಮಾಡೋದು ನನಗೆ ಟೊಮೊಟೊ ಗೊಜ್ಜು ಇಷ್ಟ ಆಗಲ್ಲ. It's my favourite tomato ಗೊಜ್ಜು ಅಂತಲೇ ಹೇಳ್ಬೋದು. ಸೂಪರಾಗಿರುತ್ತೆ ಈ ಗೊಜ್ಜು. ಅಡುಗೆ ಆಗ್ತಿದ್ದಂಗೆ ಹಾಗೇ ನನಗೆ ಗ್ಯಾಸು ಸಹ ಕ್ಲೀನ್ ಮಾಡ್ಕೊಂಬಿಟ್ರೇ ನನಗೆ ಸಮಾಧಾನ ಆಗೋದು. ಗ್ಯಾಸ್ ಒರೆಸಲ್ದಿದ್ದಿದ್ದು ನಾನು ಅಡುಗೆ ಮನೆಯಿಂದ ಆಚೆನೇ ಬರಲ್ಲ. ಸೊ ಅಡುಗೆ ಕೆಲಸ ಆಗ್ತಿದ್ದಂಗೆ ಕಸನೂ ಸಹ ಹಾಗೆ ತಳಗೋಗ್ಬಿಡ್ತೀನಿ. ಮತ್ತು ನೆಲ ಒರೆಸೋದಿದ್ದರೆ ಹಾಗೇ ನೆಲನೂ ಸಹ ಒರೆಸ್ಕೊಬಿಡ್ತೀನಿ. ಕ್ಲೀನಿಂಗ್ ಕೆಲಸಗಳೆಲ್ಲ ಪಟ ಪಟ ಅಂತ ಮುಗಿಸಿದ್ದಾಯಿತು. ಈಗ ನೆಕ್ಸ್ಟ್ ಸ್ನಾನ ಮುಗಿಸ್ಕೊಂಡು ಬರೋದು. ಸೊ ಸ್ನಾನ ಮುಗಿಸ್ಕೊಂಡು ಬಂದ ತಕ್ಷಣ ನನಗೆ ಹೊಟ್ಟೆ ತುಂಬ ಹಸಿವಾಗ್ತಾಯಿತ್ತು. ಸೊ ಹಾಗಾಗಿ ಅನ್ನ ಟೊಮೊಟೊ ಗೊಜ್ಜು ಮಾಡಿದ್ನಲ್ಲ, ಹಾಕ್ಕೊಂಡು ತಿಂತಾಯಿದ್ದೀನಿ ಇಲ್ಲಿ ನಾನು. ನನ್ನ ಮಗುಗೂ ಸಹ ಹಾಗೇ ತಿನ್ನಿಸ್ತಾ ಇದ್ದೀನಿ. ಇನ್ನು ಸಮ್ಮರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸೆಕೆ ಆಗ್ತಾನೆ ಇತ್ತು. ಸ್ನಾನ ಮಾಡಿದ್ರೂ ಸಹ ತಲೆ ಕೂದಲನ್ನ ಆಗಿಂದಾಗೆ ಗಂಟಾಕಿದ್ರೆ ಆ ಕೂದಲು ಸಹ ಆಗಿಂದಾಗೆ ಹಾರ್ಗೋಗ್ಬಿಟ್ಟಿದೆ, ಅಷ್ಟು ಸೆಕೆ, ಅಷ್ಟು ಬಿಸಿಲು. ಸೊ ಈಗ ನೆಕ್ಸ್ಟ್ ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀನಿ. ಸೊ ಜಾತ್ರೆ ಫಂಕ್ಷನ್ ಆಗಿರೋದ್ರಿಂದ ಸಿಂಪಲಾಗಿ ಡ್ರೆಸ್ಸೇ ವೇರ್ ಮಾಡಿದ್ದೀನಿ ನಾನಿಲ್ಲಿ. ಸೊ ಊರಿಂದನೂ ಸಹ ನನ್ನ ಮಗಳು ಸಹ ಜಾಯ್ನ್ ಆಗ್ತಾ ಇದ್ದಾಳೆ, ಜಾತ್ರೆಗೆ ಬರ್ತಿದ್ದಾಳೆ. ಸೊ ಅದಕ್ಕೆ ಗಾಡಿಯಲ್ಲಿ ಟ್ರಾವೆಲಿಂಗ್ ಮಾಡಬೇಕಲ್ಲ, ಸೀರೆ ಹಾಕ್ಕೊಂಡ್ರೆ ಒಂದು ಸೈಡ್ ಕುತ್ಕೊಂಡು ಜರ್ನಿ ಮಾಡಬೇಕು, ಲಾಂಗು ಇದೆ ಸೊ ಊರು, ಅದಕ್ಕೋಸ್ಕರ ಡ್ರೆಸ್ಸೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಗೆಯೇ ನಾನು ನಿಮಗೆ ಯಾವ ಥರ ನಾನು ಸ್ಕಿನ್ನು ಮೇಕಪ್ ಮಾಡ್ಕೊಳ್ತೀನಿ ಸಿಂಪಲ್ಲಾಗಿ ಅಂತ ಈ ವಿಡಿಯೋದಲ್ಲಿ ನೋಡಿಸ್ತಾ ಹೋಗ್ತೀನಿ. ಸೊ ಮೊದಲು ನಾನು ಅಪ್ಲೈ ಮಾಡಿದ್ದು ಬೇಬಿ ಕ್ರೀಮ್. ಇದು ಮಾಯ್ಶ್ಚರೈಸರಿಂಗ್ ಆಗಿ ನಾನು ಬೇಬಿ ಕ್ರೀಮ್ನ ಡೈಲಿ ಸಹ ಯೂಸ್ ಮಾಡ್ತೀನಿ. ನನ್ನ ಮಕ್ಕಳದೇ ಇದು ಕ್ರೀಮು. ಸೊ ಹಾಗಾಗಿ ಯೂಸ್ ಮಾಡ್ತೀನಿ. ನೀಟಾಗಿ ಸ್ಕಿನ್ನು ಅಬ್ಸರ್ವ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು. ಸೊ ಈಗ ನೀವು ನಿಮ್ಮ ಡೈಲಿ ಬೇಸಲ್ಲಿ ಯಾವ ಥರದ ಕ್ರೀಮು ನೀವು ಅಪ್ಲೈ ಮಾಡ್ತೀರಲ್ಲ ಅದನ್ನು ಅಪ್ಲೈ ಮಾಡಬೇಕು. ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ, ಈವನ್ ನೆಕ್ ಸಹ. ಸೊ ಯಾವಾಗಲೂ ನಾವು ಫೇಸ್ ವಾಶ್ ಮಾಡಬೇಕಾದ್ರೂ ಸಹ ಮತ್ತು ಎನಿ ಒನ್ ಕ್ರೀಮ್ಗಳನ್ನ ಯೂಸ್ ಮಾಡಬೇಕಾದ್ರೂ ಸಹ ಸರ್ಕಲ್ ಶೇಪಲ್ಲಿ ನಮಗೆ ಮಸಾಜ್ ಇರಬೇಕು, ಆ ಥರನೇ ಇರಬೇಕು. ಕಿವಿ ಪ್ರತಿಯೊಂದನ್ನು ಸಹ ನಾವು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳೋ ಥರ ಕ್ರೀಮು ನಾವು ಒರೆಸ್ಕೊಳ್ಬೇಕಾಗುತ್ತೆ. ನೋಡಿದ್ರಲ್ಲ ಕ್ರೀಮು ಎಷ್ಟು ನೀಟಾಗಿ ಅಬ್ಸರ್ವ್ ಮಾಡಿದೆ ಸ್ಕಿನ್ನನ್ನು ಅಂತ. ಎಲ್ಲೂ ಸಹ ಪ್ಯಾಚಪ್ ಇಲ್ಲ, ಏನೂ ಇಲ್ಲ. ನೀಟಾಗಿ ಸರ್ಕಲ್ ಶೇಪಲ್ಲಿ ಕಣ್ಸುತ್ತನೂ ಆಗಿರ್ಬೋದು, ನೀಟಾಗಿ ನಾವು ಟ್ಯಾಪ್ ಮಾಡ್ಕೊಳ್ಬೇಕಾಗುತ್ತೆ ಕ್ರೀಮ್ನ. ಸೊ ಯಾವುದೇ ಸ್ಕಿನ್ ಕ್ರೀಮನ್ನ ಬಳಸಬೇಕಾದ್ರೆ ನೀವು ಡಾಕ್ಟರ್ನ ಕನ್ಸಿಡರ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟು ನಾನು ಈಗ ಪೌಡರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಒಂದು HD ಪೌಡರ್ನೇ ತಗೊಂಡಿದ್ದೀನಿ ನಾನು ಸೇಮ್.
ಸೊ ಈ ಪೌಡರು ನಾನು ತುಂಬ ದಿನಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಇದು ಖಾಲಿ ಆದ್ರೂ ಸಹ ಇದನ್ನೇ ಮತ್ತೆ ನಾನು ರೀಸ್ಟಾಕ್ ಮಾಡಿಕೊಂಡು ಯೂಸ್ ಮಾಡ್ಕೊಡ್ತೀನಿ. ಸೊ ನೋಡ್ಬೋದು ಎಷ್ಟು ಗ್ಲೋ ಬರುತ್ತೆ ಅಂತಂದರೆ, ಸ್ಪ್ರೆಡ್ ಆಗೋಲ್ಲ ಮೇಕಪ್ಪು. ಸೊ ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ಕಡೆ ಆ ಕಡೆ ಸ್ಕಿನ್ಗೆ ನೀವೇ ಈಗ ಕಂಪೇರ್ ಮಾಡಿ ಎಷ್ಟು ನೀಟಾಗಿ ಸ್ಕಿನ್ನು ಗ್ಲೋ ಶೈನ್ ಕಾಣಿಸ್ತಾ ಇದೆ ಅಂತ. ನೀವು ಪೌಡರ್ ಹಾಕಬೇಕಾದ್ರೆ ಎಲ್ಲನೂ ಅಷ್ಟೇ, ಕಿವಿ ಮತ್ತು ನೆಕ್ ಎಲ್ಲ ಕಡೆಯೂ ಸುತ್ತೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ಪೌಡರ್ ಹಾಕಬೇಕಾದ್ರೂ ಸಹ ನೀಟಾಗಿ ಎಲ್ಲೂ ಸಹ ಪ್ಯಾಚಪ್ ಇಲ್ದಂಗೆ ಕಿವಿ ಮತ್ತು ಕುತ್ತಿಗೆ ಎಲ್ಲ ಕಡೆಯೂ ನೀಟಾಗಿ ಹಾಕ್ಕೊಳ್ಬೇಕು. ಸೊ ಇದು it's my favourite powder ಅಂತಲೇ ಹೇಳ್ಬೋದು. Okay, done. So next step ನಾನು ಕಾಜಲ್ನ ಬಳಸ್ತಾ ಇದ್ದೀನಿ. ಸೊ ನಾನು ಇಲ್ಲಿ ಬೇರೆ ಬ್ರ್ಯಾಂಡೆಡ್ ಕಾಜಲ್ ಬಳಸ್ತಾ ಇಲ್ಲ, ಮಾಮೂಲಿ ಸಿಂಗರು ಡಬ್ಬಿಯಲ್ಲಿ ಬರುತ್ತಲ್ಲ ಅದನ್ನೇ ಬಳಸ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ಸ್ಪ್ರೆಡ್ ಆಗಿಬಿಡುತ್ತೆ, ನನಗೆ ಕಾಜಲ್ ಇಡೋದೇ ಇಷ್ಟ ಇಲ್ಲ. ಈ ಸಮ್ಮರಲ್ಲಂತೂ ನನಗೆ ಇಷ್ಟನೇ ಆಗಲ್ಲ. ಯಾವುದೇ ಕಾಜಲ್ ತಗೊಂಡ್ರೂ ಸಹ ಸ್ಪ್ರೆಡ್ ಆಗೇ ಆಗುತ್ತೆ ನನಗೆ, ಅದೇನು ಅಂತ ಗೊತ್ತಿಲ್ಲ. ಸೊ ಇದು ಬೆಟರು ಅನ್ನಿಸ್ತು. ಸೊ ಹಾಗಾಗಿ ಇದು ಮತ್ತು ಸನ್ಲೈಟ್ಗೆಲ್ಲ ಓಕೆ ಅನ್ನಿಸ್ತು. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ ಐಗೂ ಸಹ. ಸೊ ಈಗ ನೀವು ನೋಡ್ಬೋದು ಯಾವ ಥರ ಇದೆ ಅಪ್ಲೈ ಮಾಡಿರೋದು ಅಂತ. ಸೊ ಆಲ್ಮೋಸ್ಟ್ ನನಗೆ ಈ ಡಬ್ಬಿ ಕಾಜಲ್ಲು ಆಲ್ಮೋಸ್ಟ್ ಇರುತ್ತೆ, ಲಾಂಗ್ ಟೈಮ್ ಸ್ಟೇ ಆಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡೋದು. ನೆಕ್ಸ್ಟು ಐಲೈನರು, ಡಾಸಲರ್ ಐಲೈನರ್ ತಗೊಂಡಿದ್ದೀನಿ ನಾನಿಲ್ಲಿ. ಸೊ ನೀಟಾಗಿ ಸ್ಕಿನ್ಗೆ ಎಲ್ಲೂ ಸಹ ಆ ಕಡೆ ಈ ಕಡೆ ಹಾಕ್ದಂಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನೋಡಿ ಯಾವ ಥರ ಇದೆ ಅಂತ. ಸಾಕು ಇಷ್ಟು ಮಾತ್ರ, ಬಿಸಿಲಿಗೆ ತುಂಬ ಜಾಸ್ತಿ ಹಾಕಿದ್ರೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸೊ ನೆಕ್ಸ್ಟು my favourite lipstick. ನನಗೆ ಲಿಪ್ಸ್ಟಿಕ್ ಹಾಕೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಇದು my favourite ಒಂದು ಕಲರ್ ಅಂತಲೇ ಹೇಳ್ಬೋದು. ಹಾಲ್ ಫೆಸ್ಟಿವಲ್ ಇರಲಿ ಮತ್ತು ಏನಾದರೂ ವೆಕೇಷನ್ಸ್ ಇರಲಿ, ಈ ಲಿಪ್ಸ್ಟಿಕ್ ನನಗೆ ತುಂಬ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇವತ್ತೂ ಸಹ ಈ ಲಿಪ್ಸ್ಟಿಕ್ನೇ ಹಾಕ್ತಾಯಿದ್ದೀನಿ. ಸೊ ಹೇಗಿದೆ ನನ್ನ ಲಿಪ್ಸ್ಟಿಕ್ಕು ಅಂತ ನೀವು ಸಹ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. I think is okay ಅನಿಸುತ್ತೆ, ಗೊತ್ತಿಲ್ಲ. Next lip liner. So ಅವಶ್ಯಕತೆ ಏನಿಲ್ಲ, ಆದ್ರೂ ಲಿಪ್ ಲೈನರ್ ಯೂಸ್ ಮಾಡ್ತೀನಿ. ಆ ಕಡೆ ಈ ಕಡೆ ಲಿಪ್ಸ್ಟಿಕ್ ಏನಾದರೂ ಆಗಿದ್ರೆ ಅಂತ ಡ್ರಾ ಮಾಡ್ಕೊಳ್ತೀನಿ, ಹೈಲೈಟಾಗಿ ಕಾಣಿಸ್ಲಿ ಅಂತ ಅಷ್ಟೇ. ಸೊ ಈಗ ನೋಡಿ ಲಿಪ್ಸ್ಟಿಕ್ಕು ಯಾವ ಥರ ಕಾಣಿಸ್ತಾ ಇದೆ ಅಂತ, ಓಕೆ ಅನಿಸುತ್ತೆ. ಸೊ ನೆಕ್ಸ್ಟು ತ್ಯಾವತ್ತು ತಲೆ ಹಾರಿದೆ ಚೆನ್ನಾಗಿ. ಸೊ ಈಗ ಸಿಕ್ ಬಿಡಿಸ್ಕೊಳ್ಳೋಣ ನೀಟಾಗಿ.
ಸೊ ತಲೆ ಎಲ್ಲ ಬಾಚಿತ್ತಾಗಿದೆ. ಈಗ ನಾನು ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಐಬ್ರೋ ಪೆನ್ಸಿಲು ಅವಶ್ಯಕತೆ ಇಲ್ಲ, ಐಬ್ರೋಸು ತಿಕ್ಕಾಗೇ ಇದೆ. ಆದ್ರೂ ಸಹ ಮೇಕಪ್ ಏನಾದರೂ ಸ್ಪ್ರೆಡ್ ಆದರೂ ಸಹ ಬಿಸಿಲಿಗೆ ಹೈಲೈಟ್ ಆಗಿರಲಿ ಅನ್ನೋದಕ್ಕೋಸ್ಕರ ಅಷ್ಟೇ ನಾನು ಈ ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಸೊ ಈಗ ನೋಡ್ಬೋದು ಎಷ್ಟು ಹೈಲೈಟ್ ಆಗಿದೆ ಐಸು ಅಂತ. ಸೊ ನೆಕ್ಸ್ಟ್ ಒನ್ನು ನಾನು ಈ ಜುಮ್ಕನ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲದಕ್ಕೂ ಸಹ ಮ್ಯಾಚ್ ಆಗುತ್ತೆ, ಸೊ ಹಾಗಾಗಿ ಅಷ್ಟೇ. ಸೊ ಯಾವ ಥರ ಇದೆ ಜುಮ್ಕಾಸು? ಇದು ನನ್ನ ಫೇವ್ರೆಟ್ ಜುಮ್ಕಾಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬ್ಯಾಂಗಲ್ಸು, ಇದು ನನ್ನ ತಮ್ಮ ನನ್ನ ತಂಗಿ ಮದುವೆಯಲ್ಲಿ ನನಗೆ ಕೊಡಿಸಿದ್ದು. ಸೊ ತುಂಬ ಹಠ ಮಾಡಿನೇ ಇಸ್ಕೊಂಡೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಇದು ಬ್ಯಾಂಗಲ್ಸ್. ಸೊ ನೆಕ್ಸ್ಟ್ ನಾನು ಮಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ಸೊ ಐಲೈನರೆಲ್ಲ ಹಾರಬೇಕಾಗಿತ್ತಲ್ಲ, ಸೊ ಹಾಗಾಗಿ ಈಗ ಮಸ್ಕರನ ಹಾಕ್ತಾಯಿದ್ದೀನಿ ನಾನು. ಸೊ ಐಲೈನರು, ಮಸ್ಕರ ಮತ್ತು ಕಾಜಲ್ಲು ಅಷ್ಟೇ, ಮುಗ್ದಿದೆ ಮೇಕಪ್. ಫ್ರೀ ಹೇರ್ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಟ್ವಿಸ್ಟ್ ಮಾಡಿ ಫ್ರಂಟ್ ಮಾತ್ರ ಕ್ಲಿಪ್ಸ್ ಹಾಕ್ಬಿಟ್ಟು ಬಿಟ್ಬಿಡೋಣ ಅಂತ ಅಂದ್ಕೊಂಡು ಸೊ ಮಾಡ್ತಾಯಿದ್ದೀನಿ. ಹೇರ್ ಸ್ಟೈಲ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಸೊ ನಾನು ಆಲ್ ಟೈಮ್ ಕುಂಕುಮ ಇಟ್ಟೇ ಇಡ್ತೀನಿ ನೆತ್ತಿ ಮೇಲೆ. ಸೊ ನಾನು ಮನೇಲಿದ್ದರೂ ಸಹ ಅಷ್ಟೇ, ಹೊರಗಡೆ ಹೋಗಬೇಕಾದ್ರೂ ಅಷ್ಟೇ, ಆಲ್ ಟೈಮ್ ನನ್ನ ನೆತ್ತಿ ಮೇಲೆ ಕುಂಕುಮ ಇರಲೇಬೇಕು ನನಗೆ, ಅದೇ ನನಗೆ ಲಕ್ಷಣ ಅನಿಸೋದು. ಸೊ ಈಗ ಲಾಸ್ಟ್ ಫೈನಲಾಗಿ ಬಿಂದಿ ಇಡ್ತಾಯಿದ್ದೀನಿ. ಸೊ ಯಾವ ಥರ ಸಿಂಪಲ್ಲಾಗಿತ್ತು ನನ್ನ ಮೇಕಪ್ಪು ಅಂತ ತಿಳಿಸಿ, ಮತ್ತು ಫೈನಲಿ ಹೂವನ್ನ ಮುಟ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ನನ್ನ ಸಿಂಪಲ್ ಮೇಕಪ್ಪು ಅಷ್ಟೇ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನೀವು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಬೇಕು. ನೆಕ್ಸ್ಟು ಮರ್ತಿದ್ದೆ ನಾನು ಕಾಲ್ಗೆಜ್ಜೆ ಹಾಕ್ಕೊಳ್ಳೋದು. ಸೊ ಈಗ ನಾನು ಕಾಲ್ಗೆಜ್ಜೆ ಹಾಕ್ಕೊಳ್ತಾ ಇದ್ದೀನಿ. ಹೊರಡೋ ಟೈಮಲ್ಲಿ ಅದು ನಮ್ಮ ಹಸ್ಬೆಂಡು ನೆನಪಿಸಿದ್ದಕ್ಕೆ, ಇಲ್ಲಾಂದರೆ ಹಾಗೆ ಹೋಗ್ಬಿಡ್ತಾಯಿದ್ದೆ. ಸೊ ಈಗ ನೀವು ಹೇಳಿ ನನಗೆ ಯಾವ ಥರ ಇದೆ ನನ್ನ ಟೋಟಲ್ ಸಿಂಪಲ್ ಲುಕ್ ಅಂತ. ಸೊ ಸುಮ್ಮನೆ ಸಿಂಪಲ್ಲಾಗಿ ಜಾತ್ರೆಗೋಸ್ಕರ ಇಷ್ಟು ಮಾತ್ರ ರೆಡಿಯಾಗಿರೋದು ಅಷ್ಟೇ. ಮತ್ತು ಸ್ಯಾರಿ ವೇರ್ ಎಲ್ಲಾದರೂ ಹೋಗಬೇಕಾದ್ರೆ ಫಂಕ್ಷನ್ನಾಗೆ ನಿಮಗೆ ನೋಡಿಸ್ತೀನಿ. ಸೊ ಈಗ ಟೈಮ್ ಬಂದು 10:30 ಆಗಿದೆ. ಇಷ್ಟೊತ್ತಿಗೆ ಎಷ್ಟು ಬಿಸಿಲಿದೆ ನೋಡಿ. ಈಗ ನಾವು ಹೊರಟಿದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲಿದೆ ಸಿಕ್ಕಾಪಟ್ಟೆ. ಸೊ ಇನ್ನೂ ಅರ್ಧ ದಾರಿನೂ ಬಂದಿಲ್ಲ, ಆಗಲೇ ನನ್ನ ಮಕ್ಕಳು ಬಿಸಿಲಿಗೆ ಪಪ್ಪ ಬಿಸಿಲು ಏನಾದರೂ ಕೊಡಿಸು ತಿನ್ನೋಕ್ಕೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಸೈಡ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಜ್ಯೂಸು ಮತ್ತು ಏನಾದ್ರೂ ಸ್ನ್ಯಾಕ್ಸ್ ಏನಾದರೂ ಐಸ್ ಕ್ರೀಮ್ ಏನಾದರೂ ತಿಂತಾರಾ ಅಂತ ನೋಡೋಣ.
ಇಲ್ಲಿ ಮಧ್ಯದಲ್ಲಿ ಪಾರ್ಕಿಂಗ್ ಮಾಡಿದ್ದೀವಿ ಗಾಡಿಗೆ, ಬೇಕ್ರಿ ಮುಂದೆನೆ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಸೊ ಹಾಗಾಗಿ ಏನಾದರೂ ಮಕ್ಕಳಿಗೆ ತಿನ್ನಿಸೋಣ ಅಂತ. ಸೊ ಅವರು ಐಸ್ ಕ್ರೀಮ್ ತೊಗೊಂಡ್ರು. ಸೊ ನಾನು ಸಹ ಹಾಗೆ. ಇದು ನೋಡಿ ಫಾರೆಸ್ಟ್ ರೋಡ್, ಇದು ಹೆಸರುಘಟ್ಟ ಫಾರೆಸ್ಟ್ ರೋಡು. ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದ ಮೇಲೆ ಅಷ್ಟೊಂದು ಬಿಸಿಲು ಅನಿಸಿಲ್ಲ, ಅಷ್ಟು ನೇಚರ್ ಗಾಳಿ, ಸಿಕ್ಕಾಪಟ್ಟೆ ಗಾಳಿ ಇತ್ತು. ಈ ವೆದರು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾರೆಲ್ಲ ಬಂದಿದ್ದೀರಾ ಹೆಸರುಘಟ್ಟ ಫಾರೆಸ್ಟ್ ರೋಡಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೈಸ್ ರೋಡು, ಯಾವುದೇ ವೆಹಿಕಲ್ಸ್ ಡಿಸ್ಟರ್ಬೆನ್ಸ್ ಇರೋಲ್ಲ, ಏನೂ ಇಲ್ಲ. ಈಗ ನಾವು ಊರು ರೀಚ್ ಆದ್ವಿ. ಜಾತ್ರೆ ಇರೋದು ಈ ಊರಲ್ಲೇ, ಹೆಸರುಘಟ್ಟದ ಹತ್ರ ಹೈಗೇನ್ಪುರ ಅಂತ. ಸೊ ನೋಡ್ತಾ ಇರ್ಬೋದು, ಕಟೌಟ್ಗಳು ಇರ್ಬೋದು, ಬ್ಯಾನರ್ ಇರ್ಬೋದು, ಮತ್ತು ಲೈಟ್ ಅರೇಂಜ್ಮೆಂಟ್ ಇರ್ಬೋದು, ತುಂಬ ಚೆನ್ನಾಗಿ ಜನರು ಸಹ ಸೇರಿದ್ದಾರೆ ತುಂಬಾ. ಆರತಿ ದೀಪೋತ್ಸವಗಳೆಲ್ಲ ಮೊನ್ನೆನೇ ಆಗೋಗಿದೆ. ಸೊ ಇದು ನಾನ್ ವೆಜ್ ಫಂಕ್ಷನ್ನು ಅಷ್ಟೇ ಇವತ್ತು. ಅಂತೂ ಇಂತೂ ಮನೆ ರೀಚ್ ಆದ್ವಿ. ಇದು ನಮ್ಮ ನಾದಿನಿಯವರ ಮನೆ. ಸೊ ಎಲ್ಲರೂ ಊಟಕ್ಕೆ ಕೆಳಗಡೆ ಇದ್ದಾರೆ. ನಾವು ಇಲ್ಲಿ ನನ್ನ ಮಗು, ನಮ್ಮ ಹಸ್ಬೆಂಡು ರೆಸ್ಟ್ ಮಾಡ್ತಾ ಇದ್ದಾರೆ. 45 ವರ್ಷ ಆಗಿತ್ತಂತೆ ಈ ಊರಲ್ಲಿ ಜಾತ್ರೆ ಮಾಡಿ. ಸೊ ಹಾಗಾಗಿ ಯಾವ ರೋಡ್ ನೋಡಿದ್ರೂ ಸಹ ಪೆಂಡಾಲ್ಗಳೇ. ತುಂಬ ಚೆನ್ನಾಗಿ ಜಾತ್ರೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಜೋಗಲಾಲಿ ನೋಡಿದ್ರೆ ಯಾರಿಗೆ ಆಡಬೇಕು ಅನ್ಸಲ್ಲ ಹೇಳಿ. ಸೊ ಬಾಲ್ಯದ ನೆನಪು ಮರುಕಳಿಸಿ ನಾನು ಸಹ ಒಂದು ರೌಂಡು ಜೋಕಾಲಾಲಿ ಆಡಿದೆ ಅಂತಲೇ ಹೇಳ್ಬೋದು ಇಲ್ಲಿ. ಸೊ ನೆಕ್ಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಚಿಲ್ಲಾಗಿ ಒಂದು ಪಾರ್ಟಿ ಮಾಡ್ತಾಯಿದ್ದೀವಿ. ಜಸ್ಟ್ ಜ್ಯೂಸ್ ಪಾರ್ಟಿ ಅಷ್ಟೇ. ಹೀಗೆ ಫ್ಯಾಮಿಲಿ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ರಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ನನಗಂತೂ ತುಂಬ ಹ್ಯಾಪಿಯಾಗಿತ್ತು ಈ ಮೂಮೆಂಟ್. ಸೊ ನಾವು ನೆಕ್ಸ್ಟು ದೇವರುಗಳನ್ನೆಲ್ಲ ನೋಡ್ಕೊಂಬರೋಣ ಅಂತ ನಾನು ಮತ್ತು ನನ್ನ ಹಸ್ಬೆಂಡು ಒಂದು ರೌಂಡು ಹೋದ್ವಿ. ತುಂಬ ಅಂದರೆ ತುಂಬ ದೇವರುಗಳನ್ನ ತರಿಸಿದ್ರು. 9ಏನೋ ದೇವರಿತ್ತು ಅಂತ ಅನಿಸುತ್ತೆ. ಸೊ ನೋಡ್ತಾ ಇರ್ಬೋದು, ಎಲ್ಲ ದೇವರುಗಳನ್ನು ನೋಡಿಸ್ತಾ ಇದ್ದೀನಿ ನಾನಿಲ್ಲಿ. ಅಲಂಕಾರನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗೇ ಮಾಡಿಸಿದ್ರು ದೇವರುಗಳಿಗೆ, ಎಲ್ಲ ದೇವರುಗಳಿಗೂ ಅಷ್ಟೇ. ಬೇರೆ ಊರಿಂದ ತರಿಸಿದ್ರೋ ಇಲ್ಲ ಇದೇ ಊರಲ್ಲೇ ಇದೆಯೋ ಇಷ್ಟು ದೇವರುಗಳು ಗೊತ್ತಿಲ್ಲ. ಆದರೆ ಹೈಗೇನ್ಪುರನ ದೇವಾಲಯಗಳ ತವರೂರು ಅಂತಲೇ ಕರೀತಾರೆ.
ಸೊ ಹೇಗಿತ್ತು ಎಲ್ಲ ದೇವರುಗಳದ್ದು ಸಹ ಅಲಂಕಾರನೂ ಸಹ ತುಂಬ ಚೆನ್ನಾಗಿತ್ತಲ್ಲ. ಇಷ್ಟು ದೇವರುಗಳನ್ನ ತರಿಸಿದ್ರು, ನೋಡ್ತಾ ಇರ್ಬೋದು. ಹೆಸರುಗಳ ಸಮೇತನೇ ಅಲ್ಲಿ ಟ್ಯಾಗ್ ಮಾಡಿ ಎಲ್ಲ ದೇವರುಗಳನ್ನು ಸಾಲಾಗಿ ಕುತ್ರಿಸಿದ್ರು. ಸೊ ಇದಿಷ್ಟು ಆದಮೇಲೆ ಇನ್ನು ಜಾತ್ರೆ ಕಲೆಕ್ಷನ್ ನೋಡದೆ ವಾಪಸ್ ಬರೋಕ್ಕಾಗುತ್ತಾ? ನೋಡಿ, ಎಷ್ಟು ಆಟಿಕೆ ಸಾಮಾನುಗಳಿರ್ಬೋದು, ಮತ್ತು ಮನೆಗೆ ಗೃಹ ಉಪಯೋಗಿ ವಸ್ತುಗಳಿರ್ಬೋದು, ತುಂಬ ಅಂದರೆ ತುಂಬಾ ಥಿಂಗ್ಸ್ ಬಂದಿತ್ತು. ಸೊ ಏನು ಬೈ ಮಾಡೋಕ್ಕೋಗಲಿಲ್ಲ, ಮಕ್ಕಳು ರೆಸ್ಟಲ್ಲಿದ್ವಲ್ಲ, ಮಲಗಿದ್ರು. ಸೊ ನಾನೇನು ತಗೊಳ್ಳಿಲ್ಲ. ಸೊ ಜಸ್ಟ್ ನೋಡಿದೆ ಅಷ್ಟೇ. ತಗೊಳ್ಳಿಲ್ಲ ಅಂದರೂ ನೋಡಬೇಕು ಅನಿಸುತ್ತಲ್ಲ, ಸೊ ಹಾಗಾಗಿ ನೋಡಿ ವಿಡಿಯೋ ಒಂದು ಮಾಡಿಕೊಂಡೆ ನಾನು. ಸೊ ಇದೆಲ್ಲ ಆದಮೇಲೆ ನಾನು ನೆಕ್ಸ್ಟ್ ಹೊರಟಿದ್ದೆ ನನ್ನ ಫೇವ್ರೆಟ್ hesaraghatta kere ನೋಡೋದಕ್ಕೆ. ಸೊ 2 or 3 times ಬಂದಿದ್ದೀವಿ, hesaraghatta kere ನೋಡಲಿರಲಿಲ್ಲ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿತ್ತು. ನಾನು ಯಾವಾಗಲೂ ನನ್ನ ಹಸ್ಬೆಂಡ್ಗೆ ಕೇಳ್ತಾನೆ ಇದ್ದೆ, hesaraghatta kere ಕರ್ಕೊಂಡೋಗು, ನೋಡಿಸು ನನಗೆ ನೋಡಿಸು ಅಂತ. ಇಲ್ಲಿಗೆ ಬಂದಮೇಲೆ ನನಗಾಗಿದ್ದ ಖುಷಿ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ನಾನಂತೂ ಕ್ಯೂರಿಯಾಸಿಟಿಯಾಗಿದ್ದೆ, ಯಾವಾಗ ನೋಡ್ತೀನಿ ಕೆರೆನ ಅಂತ. ಅಷ್ಟು ಇಷ್ಟಪಡ್ತಿದ್ದೆ. ನನಗೆ ನೀರಿರೋ ಪ್ಲೇಸ್ ಅಂದರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೆ ನೀರಿರೋ ಪ್ಲೇಸ್ಗೆ ಹೋಗಬೇಕು ಅಂತ. ಸೊ I am so excited ಆಗಿ ಹೋದರೆ, ಆದರೆ ಅಲ್ಲಿ ಆಗಿದ್ದೇ ಒಂಥರ ಬೇರೆ. ನೋಡಿ, ಈ ಕಾರ್ನರಲ್ಲಿ ನಡೆಯೋದು, ವಾಕ್ ಮಾಡೋದು ಫಿಲಿಮ್ಗಳಲ್ಲಿ ನೋಡ್ತಾ ಇದ್ದೆ. ಸೊ ಈಗ ಇಲ್ಲಿ ಬಂದು ಖುಷಿಗೆ ನಾನಂತೂ ತೇಲಾಡ್ತಿದ್ದೀನಿ. ಸಿಕ್ಕಾಪಟ್ಟೆ ನವಿಲುಗಳ ಸೌಂಡು ಸಹ ತುಂಬ ಅಂದರೆ ತುಂಬ ಕಿವಿಗೆ ಕೇಳ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಪಕ್ಷಿಗಳ ಸೌಂಡ್ ಅಂದರೆ ತುಂಬ ಅಂದರೆ ತುಂಬ.
ಕೈ ಇದು ಮಾಡು.
ಹಾಗೆ ನಮ್ಮ ಹಸ್ಬೆಂಡ್ಗೆ ನಾನಿಲ್ಲಿ ತುಂಬ ಅಂದರೆ ತುಂಬಾ ಕಾಟ ಕೊಟ್ಟೆ ಅಂತಲೇ ಹೇಳ್ಬೋದು.
ಹಾ.
ನನಗೆ ವೀಡಿಯೋ ಮಾಡಿಕೊಡು, ಅದು ಮಾಡು, ಇದು ಮಾಡು ಅಂತ. ಸೊ ತುಂಬ support, thank you husband. So ನಿಮಗೂ ಸಹ ಬ್ಯಾಕ್ಗ್ರೌಂಡಲ್ಲಿ ಕೇಳಿಸ್ತಾ ಇರುತ್ತೆ ನವಿಲು ಕೂಗೋ ಸೌಂಡು.
ಏ, ನವಿಲ್ ಎಷ್ಟು ಚೆನ್ನಾಗಿ ಕೂಗ್ತೈತಲ್ವ?
ಸೂರ್ಯ ಆಲ್ರೆಡಿ ಮುಳುಗ್ತಾ ಇದ್ದಾನೆ.
ಹಾ.
ಆಲ್ರೆಡಿ ಎಷ್ಟು ಟೈಮ್ ಆಗಿದೆ ಅಂತ ಎಕ್ಸಾಕ್ಟಾಗಿ ನೀವೇ ಅರ್ಥ ಮಾಡ್ಕೊಳ್ಳಿ. 6 o'clock ಆ ಟೈಮು ಈವ್ನಿಂಗ್ ಆಗಿತ್ತು. ಸೊ ನೋಡಿ, ಕೆರೆಯಲ್ಲಿ ಆಲ್ಮೋಸ್ಟ್ ನೀರು ಸಹ ಕಮ್ಮಿಯಾಗಿದೆ. ಈ ಪಿಕ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮರ ಒಣಗೋಗಿದೆ ಅದು, ಅದರದ್ದು ಶ್ಯಾಡೋ ನೀರಲ್ಲಿ ಯಾವ ಥರ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹ್ಮ್.
I love ಪಿಕ್ ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ.
ನೋಡುತ್ತೆ.
ಸೊ ಇಷ್ಟು ನೀರು ಲೆವೆಲ್ಲು ಕಮ್ಮಿ ಆಗಿದೆ. ಇನ್ಮೇಲೆ ಮಳೆಗಾಲ ಬಂತು ಅಂದರೆ ಸ್ಟಾರ್ಟ್ ಆಗುತ್ತೆ. ನಾನು ಅಲ್ಲಿ ಹೋಗೋದಕ್ಕೆ ಕ್ಯೂರಿಯಾಸಿಟಿಯಾಗಿ ಹೋದೆ. ನಾನು ಅಲ್ಲಿಂದ ನಿಂತ್ಕೊಂಡು ನೋಡೋಣ ಅಂತ, ಬಟ್ ಇಲ್ಲಿಂದ ನಿಂತ್ಕೊಂಡು ನೋಡೋಣ ಅಂತ ಹೋದರೆ ಬೀಗ ಹಾಕ್ಬಿಟ್ಟಿದ್ದಾರೆ ನೋಡಿ. ಅದು ಆಸೆ ನಿರಾಸೆ ಆಯಿತು. ಸೊ ಅದು ಮೂಡ್ ಆಫ್ ಆಗಿ ಜಸ್ಟ್ ವಾಕ್ ಅಷ್ಟೇ. ಈಗ ಏನು ಮಾಡೋದಕ್ಕೆ ಆಗಲ್ಲ, ರಾಂಗ್ ಟೈಮ್ ಅಂದ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಚಿಕ್ಕ ವಯಸ್ಸಿಂದಲೂ ಅಷ್ಟೇ ನನಗೆ ಈ ಥರ ಹಕ್ಕಿ ಥರ ಹಾರಾಡ್ಕೊಂಡಿರಬೇಕು ಅಂತಲೇ ಇಷ್ಟ. ಚಿಕ್ಕ ವಯಸ್ಸಿಂದನೂ ಅಮ್ಮ ಮನೆಯಲ್ಲೂ ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ. ಸೊ ಹಸ್ಬೆಂಡ್ ಹೋಮಲ್ಲೂ ಅಷ್ಟೇ ಯಾವುದೇ ಥರ ನನಗೆ ಹಿಡಿದು ಕಟ್ಟಾಕಿಲ್ಲ, ಫ್ರೀ ಬರ್ಡಾಗೆ ಬಿಡ್ತಾರೆ. ಅವರು ಸಹ ಎನ್ಕರೇಜ್ ಮಾಡ್ತಾರೆ ಈ ಥರನೇ ಇರು ಅಂತ. ಸೊ ನನಗೆ ತುಂಬ ಖುಷಿಯಾಯಿತು ಈ ನೇಚರ್ ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನೂ ಇದು ತುಂಬಿದಾಗ ಯಾವ ಥರ ಇರುತ್ತೆ ಅಂತ ಇನ್ನೂ ಒಂದ್ಸಲಿ ನಿಮಗೆ ಬಂದು ನೋಡಿಸ್ತೀನಿ. 7 PM ಆಗಿದೆ, ಬ್ಯಾಕ್ ಟು ಹೋಮ್ ವಾಪಸ್ ಆಗ್ತಾ ಇದ್ದೀವಿ. ಎಷ್ಟು ಬೆಳಕಿದೆ ಗೊತ್ತಾ? ಹೇಗಿತ್ತು ಇವತ್ತಿನ ಕಂಪ್ಲೀಟ್ ವ್ಲಾಗು? ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಜಾತ್ರೆ ಹೇಗಿತ್ತು ಮತ್ತು hesaraghatta kere ಎಲ್ಲನೂ ಸಹ ತುಂಬ ಎಂಜಾಯ್ ಮಾಡಿದ್ದೀನಿ ನಾನಂತೂ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ. Thank you all, bye bye, take care.